ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು ಡಿಪ್ರಿಸಿಯೇಷನ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಈ ಒಂದು ಯೂನಿಟ್ ಮೇಲೆ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಇವಾಗ ಕೂಡ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಸೊ ಇದು ಕೂಡ ಇಂಪಾರ್ಟೆಂಟ್ ಪ್ರಾಬ್ಲಮ್ಮು. ಸೊ ಇದನ್ನು ಒಂದು ಸಾಲ್ವ್ ಮಾಡಿ ನೋಡೋಣ. ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon. Subscribe ಮಾಡೋದ್ರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸಸ್ಗಳನ್ನು ಕೂಡ ನೀವು ಏನು ಮಾಡ್ಬೋದು ಅಂದರೆ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಈ ಒಂದು ಪ್ರಾಬ್ಲಮ್ ನೋಡೋಣ, ಯಾವ ಥರ ಸಾಲ್ವ್ ಮಾಡಬೇಕು, ಇದಕ್ಕೆ ಪ್ರೊಸೀಜರ್ಸ್ ಏನು ಫಾಲೋ ಅಪ್ ಮಾಡಬೇಕು, ಇನ್ಫಾರ್ಮೇಷನ್ ನೋಡೋಣ. ಪ್ರಾಬ್ಲಮ್ ಇದೆ ನೋಡಿ. From the following information furnished by an assessee, calculate the depreciation allowable for the assessment year 2023-24. So ಇದನ್ನು ಅಬ್ಸರ್ವ್ ಮಾಡಬೇಕು ನೀವು. And indicate the written down value as on 31/3/2022. ಅಂದರೆ ಏನು ಮಾಡಂತ ಹೇಳ್ತಾರೆ ಅವರು, 31/3/2023ಗೆ ಇಂಡಿಕೇಟ್ ವ್ಯಾಲ್ಯೂ ಕೊಟ್ಟಿದ್ದಾರೆ ನೋಡಿರಿ. ನೆಕ್ಸ್ಟ್ ನಾವೇನು ಮಾಡಬೇಕು, ಸೀರಿಯಲ್ ನಂಬರ್ ಇದೆ, ಅಸೆಟ್ಸ್ ಇದೆ, written down value on 1/4/2022 ಅಂತ ರಿಟರ್ನ್ ಡೌನ್ ವ್ಯಾಲ್ಯೂ ಇದೆ. ನೆಕ್ಸ್ಟ್ ಎಡಿಷನ್ಸ್ ಅಂತ ಕೊಡ್ತಾರೆ. Next one rate of depreciation ಕೊಟ್ಟಿದ್ದಾರೆ ನೋಡಿರಿ, ರೇಟ್ ಆಫ್ ಡಿಪ್ರಿಸಿಯೇಷನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ಫಸ್ಟ್ ಸೀರಿಯಲ್ ನಂಬರ್ದಾಗ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಕೊಟ್ಟಿದ್ದಾರೆ. ಎಷ್ಟಿದೆ? 25 ಲ್ಯಾಕ್ ಇದೆ. ನೆಕ್ಸ್ಟ್ ಇದೆ 10 ಲ್ಯಾಕ್ ಎಡಿಷನು. ಸೊ ಇದನ್ನು ಯಾವಾಗ ಎಡಿಷನ್ ಅಂದರೆ ನೀವು ಇನ್ನೊಂದು ತಿಳ್ಕೊಂಬಿಡ್ರಿ, ಇದು ಪರ್ಚೇಸ್ ಅಂತೇಳಿ ತಿಳ್ಕೊಂಬಿಡ್ಬೇಕು. ಯಾವಾಗ ಪರ್ಚೇಸ್ ಮಾಡಿದ್ದಾರೆ ಅಂದರೆ 1/11/2022ಗೆ ಪರ್ಚೇಸ್ ಮಾಡಿದ್ದಾರೆ. ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? 15% ಇದೆ. ನೆಕ್ಸ್ಟ್ ನೋಡಿರಿ, ಫ್ಯಾಕ್ಟ್ರಿ ಬಿಲ್ಡಿಂಗ್ ಅಂತ ಹೇಳ್ತಾರೆ. Factory building written down value ಎಷ್ಟಿದೆ? 1 lakh 10 lakh rupees ಇದೆ. ನೆಕ್ಸ್ಟ್ ಇದಕ್ಕೆ ಎಡಿಷನ್ ಅಂದರೆ ಇದಕ್ಕೆ ಮತ್ತೊಂದು ಪರ್ಚೇಸ್ ಮಾಡಿದ್ದಾರೆ 2,50,000. ಯಾವಾಗ ಮಾಡಿದ್ದಾರೆ? 1/6/2022. ಸೊ ಇವು ಡೇಟ್ ಭಾಳ ನೀವು ಅಬ್ಸರ್ವೇಷನ್ ಮಾಡಬೇಕು. ನೆಕ್ಸ್ಟ್ ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? ಇದ್ರದ್ದು ಕೂಡ 10% ಇದೆ. ಸೊ ನೆಕ್ಸ್ಟ್ ನೋಡಿ, ಫರ್ನಿಚರ್ ಇದೆ. ಫರ್ನಿಚರ್ ಅಮೌಂಟ್ ಎಷ್ಟಿದೆ? 1,50,000. ಸೊ 1,50,000 ಫರ್ನಿಚರ್ ಇದೆ. ಎಡಿಷನ್ ಏನು ಮಾಡಿಲ್ಲ, direct rate of depreciation 10% ಇದೆ. ಸೊ ನೆಕ್ಸ್ಟ್ ನೋಡಿ, ಮೋಟಾರ್ ಕಾರ್ ಅಂತ ಇದೆ. ಸೊ not for hire ಅಂತ ಇದೆ. ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? 1 ಲ್ಯಾಕ್ ರುಪೀಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದೆ ಎಡಿಷನ್ ಕಾಲಮ್ ಏನಿಲ್ಲ, ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? 15% ಇದೆ. ಸೊ ಇಲ್ಲಿ ಪ್ಯಾರಾಗ್ರಾಫ್ನ ಒಂದು ಇನ್ಫಾರ್ಮೇಷನ್ ಹೇಳಿದ್ದಾರೆ ನೋಡ್ರಿ. On 1/5/2022. So 1/5/2022, the part of the factory building, the part of the factory building The part of the factory buildings were destroyed by fire, destroyed by, once again, were destroyed by fire and insurance company accepted the claim for rupees 3 lakh ಅಂತ ಹೇಳ್ತಾರೆ. So insurance company claim for rupees 3 lakh ಮಾಡಿದಾರು ಅಂತ ಹೇಳ್ತಾರೆ. ಸೊ ಈ ಥರ ಇದ ಒಂದು ಪ್ರಾಬ್ಲಮ್ ಇದೆ. ಇದನ್ನು ನಾವು ಯಾವ ಥರ ಸಾಲ್ವ್ ಮಾಡಬೇಕು? ನಿಮ್ಗೆ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ನಾನು ಫಾರ್ಮ್ಯಾಟ್ ಹೇಳಿಕೊಟ್ಟಿದ್ದೆ. ಸೊ ಆ ಫಾರ್ಮ್ಯಾಟ್ ನೆನಪಿಟ್ಕೋರಿ. ಇಲ್ಲಿಯೂ ಕೂಡ ಅದೇ ಪ್ರೊಸೀಜರ್ಸ್ ನಾವು ಫಾಲೋ ಅಪ್ ಮಾಡಬೇಕು. ಸೊ ಒನ್ಸ್ ಅಗೇನ್ ಫಾರ್ಮ್ಯಾಟ್ ಹಾಕ್ರಿ. ಫಾರ್ಮ್ಯಾಟ ಯಾವ ಥರ ಇದೆ? ಪರ್ಟಿಕ್ಯುಲರ್ಸ, ಅಮೌಂಟ, ಟೋಟಲ್. ಸೊ ಅಂದ್ರೆ ಅಸೆಟ್ಸ್ ಎಲ್ಲ ನಾವು ಪರ್ಟಿಕ್ಯುಲರ್ಸ್ ಆಗಿ ತೆಗೆದುಕೊಳ್ಳೋಣ. ಸೊ ಇವಾಗ ನೋಡೋಣ. ಫಸ್ಟ್ ಏನು ಮಾಡ್ಬೇಕಂದ್ರೆ ಫಾರ್ಮ್ಯಾಟ್ ಹಾಕ್ರಿ ನೀವು. Computation of depreciation and written down value ಅಂತೇಳಿ ತೆಗೆದುಕೊಳ್ಳಬೇಕು. Computation of depreciation and written down value. ಇಲ್ಲಿ ಫಸ್ಟ್ಗೆ ಸೊಲ್ಯೂಷನ್ ಅಂತ ಹಾಕಬೇಕು, ನಂತರ ಅಥವಾ ಆನ್ಸರ್ ಅಂತ ಹಾಕ್ರಿ. Computation of depreciation and written down value ಅಂತೇಳಿ ತೆಗೆದುಕೊಳ್ಬೇಕು. ಪರ್ಟಿಕ್ಯುಲರ್ಸ, ಅಮೌಂಟ, ಟೋಟಲ್, ಇವು ಮೂರು ಕಾಲಮ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸ್ ಅಂತೇಳಿ ತೆಗೆದುಕೊಳ್ಬೇಕು. First block of assets. So first block of ಅಸೆಟ್ಸ್ದಾಗ ಯಾವುದಿದೆ ನೋಡ್ರಿ ಇಲ್ಲಿ. ಒನ್ಸ್ ಅಗೇನ ಪ್ರಾಬ್ಲಮ್ ಅಬ್ಸರ್ವ್ ಮಾಡಿರಿ. ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸ್ ಅಂದರೆ ಇವೆಲ್ಲ ನಾವು ಬ್ಲಾಕ್ ವೈಸ್ ಮಾಡಬೇಕು. ಇದು ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸ್, ಇದು ಸೆಕೆಂಡ್ ಬ್ಲಾಕ್ ಆಫ್ ಅಸೆಟ್ಸ್, ಇದು ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸ್, ಇದು fourth block of assets. So ಈ ಥರ ನಾವು ಬ್ಲಾಕ್ ವೈಸ್ ಅವನ್ನ ಅಸೆಟ್ಸ್ಗಳ ಕ್ಯಾಟಗರಿ ಮಾಡಬೇಕು. ಸೊ ಒಮ್ಮೆ ಪ್ರಾಬ್ಲಮ್ದಾಗ ನಿಮ್ಗೆ ಅವರಾಗೆ ಡೈರೆಕ್ಟಾಗಿ ಕೊಟ್ಟಿರ್ತಾರೆ, ಒಮ್ಮೊಮ್ಮೆ ಪ್ರಾಬ್ಲಮ್ದಲ್ಲಿ ಕೊಟ್ಟಿರೋದಿಲ್ಲ. ಸೊ ಅದಕ್ಕಾಗಿ ನೀವು ಅವನ್ನ ಬ್ಲಾಕ್ ಆಫ್ ಅಸೆಟ್ಸ್ ಅಂತೇಳಿ ಮಾಡ್ಕೋಬೇಕು. ಸೊ ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸ್ದಲ್ಲಿ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಇದೆ. ಸೊ ಎಷ್ಟಿದೆ? 25 ಲ್ಯಾಕ್ ರುಪೀಸ್ ಇದೆ. ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಅಮೌಂಟ್ ಎಷ್ಟಿದೆ? 25 ಲ್ಯಾಕ್ ರುಪೀಸ್. ಸೊ ಇದನ್ನು ಏನು ಮಾಡ್ಬೇಕು ನಾವು? ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ತೆಗೆದುಕೊಳ್ಬೇಕು. ಸೊ ಇಲ್ಲಿ ನೀವು ಇನ್ನೊಂದು ಬರೀಬೇಕು, ರಿಟರ್ನ್ ಡೌನ್ ವ್ಯಾಲ್ಯೂ ಆನ್ ಅಂತೇಳಿ ಬರೆದು ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಇಲ್ಲಿ ತೆಗೆದುಕೊಂಡು, ಸೊ ಅದನ್ನು ಏನು ಮಾಡಿರಿ, ಎಷ್ಟಿದೆ ಅದು? 25 ಲ್ಯಾಕ್. ಇದನ್ನ ಔಟ್ರ್ ಕಾಲಮ್ನಲ್ಲಿ ತೊಗೊಂಡ್ರು ನಡೀತೆ, ಸಪೋಸ್ ಇಲ್ಲಿ ತೊಗೊಂಡ್ರು ಕೂಡ ನಡೆಯುತ್ತೆ. 25 ಲ್ಯಾಕ್ ತೊಗೋರಿ. ಆ್ಯಡ್ ಏನು ಮಾಡ್ಬೇಕಿನ್ನ ಇಂಪಾರ್ಟೆಂಟ್ ಪರ್ಚೇಸಸ್ ಆ್ಯಡ್ ಮಾಡಬೇಕು. ಸೊ ಇವಾಗ ನೋಡಿರಿ, ಆ್ಯಡ್ ಎಡಿಷನ್ ಕಾಲಮ್ದಾಗ ನೋಡ್ಬೇಕು ನೀವು. ಸೊ ಎಡಿಷನ್ಸ್ ಅಂತ ಏನು ಕಾಲಮ್ ಇದೆಯಲ್ಲ ಇಲ್ಲಿ, ಸೊ ಇದು ಪರ್ಚೇಸಸ್ ಅಂದಾಗೆ. ಸೊ ಇಲ್ಲಿ 10 ಲ್ಯಾಕ್ ರುಪೀಸ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾವಾಗ ಪರ್ಚೇಸ್ ಮಾಡಿದ್ದಾರೆ? 1/11/2022. ಸೊ 1/11/2022 ಏನು ಮಾಡಿದ್ದಾರೆ ಅಂದರೆ 10 ಲ್ಯಾಕ್ ರುಪೀಸ ಪರ್ಚೇಸ್ ಮಾಡಿ. ಸೊ ಡೈರೆಕ್ಟಾಗಿ purchase of new plant and machinery ಅಂತ ತೆಗೆದುಕೊಳ್ಳ್ರಿ ಇಲ್ಲಿ ಬ್ರೆಕೆಟ್ದಲ್ಲಿ.
1/11/2022 ಎಷ್ಟು ಪರ್ಚೇಸ್ ಮಾಡಿದ್ದಾರೆ? 10 ಲ್ಯಾಕ್ ಪರ್ಚೇಸ್ ಮಾಡಿದ್ದಾರೆ. ಅಂದ್ರೆ ಮತ್ತೇನು ಇನ್ಫಾರ್ಮೇಷನ್ ಇಲ್ಲಲ್ಲ ಪರ್ಚೇಸ್ದು. ಸೊ ಇವಾಗ ಟೋಟಲ್ ಮಾಡಿರಿ, ಅದು ಎಷ್ಟಾಗುತ್ತೆ? 35 ಲ್ಯಾಕ್ ರುಪೀಸ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಲೆಸ್ ಏನು ಮಾಡ್ಬೇಕಂದ್ರೆ ಸೇಲ್ ಮಾಡಬೇಕು ನಾವು. ಸೇಲ್ಸ ಲೆಸ್ ಮಾಡಬೇಕು. ಇಲ್ಲಿ ನೋಡ್ರಿ, ಆ್ಯಕ್ಚುಲಿ ಇಲ್ಲಿ ಇನ್ಫಾರ್ಮೇಷನ್ದಾಗ ಎಡಿಷನ್ ಅಂತ ಅಷ್ಟೇ ಕೊಟ್ಟಿದ್ದಾರೆ ನಿಮ್ಗೆ. ಇಲ್ಲಿ ಎಡಿಷನ್ ಕೊಟ್ಟಿದ್ದಾರೆ, ರೇಟ್ ಆಫ್ ಡಿಪ್ರಿಸಿಯೇಷನ್ ಇದೆ, ಬಟ್ ಇಲ್ಲಿ ಸೇಲ್ಸ್ ಅಂತ ಎಲ್ಲಿದೆ ನೋಡಿ, ಎಲ್ಲೂ ಇಲ್ಲ. ಇಲ್ಲಿ ಇದೆ ನೋಡಿ ಲಾಸ್ಟ್ಗೆ, on 1/5/2022 the part of factory building ಇದೆ. ಅದು ಆ್ಯಕ್ಚುಲಿ ಫ್ಯಾಕ್ಟ್ರಿ ಬಿಲ್ಡಿಂಗ್ ಇದೆ. ಇದು ಕೂಡ ಸೇಲ್ ಇಲ್ಲಿ ಯಾವುದೂ ಇಲ್ಲ. ಸೊ ಸೇಲ್ ಇಲ್ಲ ಅಂದರೆ ಏನು ಮಾಡಿರಿ, ಅದನ್ನ ಸ್ಕಿಪ್ ಮಾಡ್ಬೇಕು ನೀವು. ಸೇಲ್ ಇಲ್ಲಲ್ಲ ಇಲ್ಲಿ. ಒಂದು ಸೆಕೆಂಡ, ಇದು ಯಾವುದು ಸೇಲ್ಸ್ ಇಲ್ಲ. ಸೊ ಸೇಲ್ಸ್ ಇಲ್ಲ ಅಂದರೆ ಏನು ಮಾಡಿರಿ, ಅದನ್ನ ಡ್ಯಾಶ್ ಹೇಳ್ರಿ. ಸೊ ಅಮೌಂಟ್ ಎಷ್ಟು ಬರುತ್ತೆ ನಮ್ಗೆ? 35 ಲ್ಯಾಕ್. ಸೊ ಇದಕ್ಕೆ ಒಂದು ನೇಮ್ ಕೊಡಬೇಕು ನೀವು, Written down value before depreciation ಅಂತೇಳಿ ಇದಕ್ಕೆ ಒಂದು ನೇಮ್ ಕೊಡಬೇಕು, written down value before depreciation. So ಇನ್ನೂ ಮುಗುದಿಲ್ಲ ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸಲ್ಲಿ. ಮತ್ತೇನು ಮಾಡ್ಬೇಕಂದ್ರೆ ನೀವು ಲೆಸ್ ಮಾಡಬೇಕು. ಲೆಸ್ ಏನು ಮಾಡ್ತಾರೆ? ಡಿಪ್ರಿಸಿಯೇಷನ್ ಲೆಸ್ ಮಾಡಬೇಕು. ಸೊ ಇದರಲ್ಲಿ ನಾರ್ಮಲ್ ರೇಟ್ ಅಂತೇಳಿ ತೆಗೆದುಕೊಳ್ಬೇಕು. ನಾರ್ಮಲ್ ರೇಟ್ ಯಾವ ಥರ ಮಾಡಬೇಕಂದ್ರೆ ನೀವು, ಸೊ ಇಲ್ಲೇ ಇದೆ ನೋಡಿರಿ, 35 ಲ್ಯಾಕ್ ಏನಿದೆ ಅಲ್ಲ, ಇದು 35 ಲ್ಯಾಕ್ ಮೇಲೆ ಏನು ಮಾಡಿರಿ, 35 ಲ್ಯಾಕ್ ಮೈನಸ್ ಏನು ಮಾಡ್ಬೇಕು ನೀವು? ಪರ್ಚೇಸ್ ಏನು ಮಾಡಿರ್ತಿಲ್ಲ, 10 ಲ್ಯಾಕ್ ಮೈನಸ್ ಮಾಡಬೇಕು. ಸೊ ಇವಾಗ ನೋಡಿರಿ, 35 ಲ್ಯಾಕ್, 35 ಲ್ಯಾಕ್ದಲ್ಲಿ ಮೈನಸ್ 10 ಲ್ಯಾಕ್ ಮೈನಸ್ ಮಾಡಿದಾಗ 25 ಲ್ಯಾಕ್ ಬರುತ್ತೆ. ಸೊ 25 ಲ್ಯಾಕ್ ಮೇಲೆ ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟು ಕೊಟ್ಟಿದ್ದಾರೆ ನೋಡಿರಿ ಪ್ರಾಬ್ಲಮ್ದಲ್ಲಿ. ನಾವು ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಸಾಲ್ವ್ ಮಾಡತ್ತಿದ್ವಲ್ಲ, ಸೊ ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? 15% ಇದೆ. ಸೊ ಅದನ್ನೇ ತೆಗೆದುಕೊಳ್ಬೇಕು. ರೇಟ್ ಆಫ್ ಡಿಪ್ರಿಸಿಯೇಷನ್ 15% ಅಂದರೆ 15 ಡಿವೈಡೆಡ್ ಬೈ 100 ಮಾಡಿದಾಗ ಎಷ್ಟು ಬರುತ್ತೆ? 3,75,000 ಬರುತ್ತೆ. ಸೊ ಇದಾಯಿತು. ಸೊ ಇಷ್ಟು ನೀವು ಫಸ್ಟಿಗೆ ಮಾಡಬೇಕು. ಸೊ ಆಲ್ರೆಡಿ ನಾನು ಇದನ್ನು ಪ್ರೀವಿಯಸ್ ಕ್ಲಾಸ್ದಲ್ಲಿ ಕೂಡ ಹೇಳಿದ್ದೇನೆ. ಸೊ ಅಲ್ಲಿ ಕೂಡ ನೀವು ನೋಡ್ಬೋದು, ಪ್ರೀವಿಯಸ್ ಕ್ಲಾಸ್ದಲ್ಲಿ ಅದನ್ನು ನೀವು ಕ್ಲಾಸ್ ಕೇಳ್ರಿ, ಅಲ್ಲೂ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಏನು ಮಾಡಬೇಕಂದ್ರೆ, ನಾವು ಆ್ಯಕ್ಚುಲಿ ಪರ್ಚೇಸ್ ಏನು ಮಾಡಿರ್ತಾರಲ್ಲ, ಅದಕ್ಕೆ ಎಡಿಷನ್ಸ್ ಆ್ಯಡ್ ಏನು ಪರ್ಚೇಸ್ ಮಾಡಿರ್ತಾರಲ್ಲ, ಅದ್ರ ಮೇಲೆ ಕೂಡ ಡಿಪ್ರಿಸಿಯೇಷನ್ ಕ್ಯಾಲ್ಕುಲೇಷನ್ ಮಾಡಬೇಕು. ಈಗ 10 ಲ್ಯಾಕ್ ಪರ್ಚೇಸ್ ಮಾಡಿದರೆ, ಸೊ ಯಾವಾಗಿದೆ ಆ ಡೇಟ್ ಭಾಳ ಅಬ್ಸರ್ವ್ ಮಾಡಬೇಕು. 1/11/2022 ಇದೆಯಲ್ಲ. ಸೊ ಇದು 1/11/2022 ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇದು ಅಕಾಡೆಮಿಕ್ ಇಯರ್ ಅಥವಾ ಇದು ಫೈನಾನ್ಷಿಯಲ್ ಇಯರ್. ಸೊ ಇದು ಫೈನಾನ್ಷಿಯಲ್ ಇಯರ್ ಇಲ್ಲೇ ಸ್ಟಾರ್ಟ್ ಇದೆಯಲ್ಲ, 1/4/2022ಗೆ ಫೈನಾನ್ಷಿಯಲ್ ಸ್ಟಾರ್ಟ್ ಇದೆ. ಎಂಡ್ ಯಾವಾಗ ಆಗುತ್ತೆ? 31/3/2023ಗೆ ಎಂಡ್ ಆಗುತ್ತಲ್ಲ. ಸೊ ಅಲ್ಲಿವರೆಗೆ ಏನೇನು ಇನ್ಫಾರ್ಮೇಷನ್ ಇದೆ. ಸೊ ಇವಾಗ ನೋಡಿರಿ, 10 ಲ್ಯಾಕ್ ಇದೆ. ಈ 10 ಲ್ಯಾಕ್ ಏನು ಮಾಡಿದಾರೆ ಅವರು? ಅಡಿಷನ್ ಮಾಡಿದಾರಲ್ಲ ಇಲ್ಲಿ 1/11/2022 to 31/3/2023 ತನಕ ಎಷ್ಟು ಮಂತ್ ಆಗುತ್ತೆ? ಮ್ಯಾಕ್ಸಿಮಮ್ ಅಂದರೆ ಬಿಲೋ ಏನಾಗುತ್ತೆ? 160 ಡೇ, ಅಂದರೆ 180 ಡೇಸ್. 180 ಡೇಸ್ಗಿಂತ ಬಿಲೋ ಏನಾದರೂ ಇತ್ತಂದರೆ ಏನು ಮಾಡ್ಬೇಕು ನೀವು? 1/2 ಮಾಡಬೇಕು. So 10 lakh into 15 divided by 100 ಮಾಡಿರಿ. 15 ಯಾಕಂದ್ರೆ ಅದು ಆಲ್ರೆಡಿ ಕೊಟ್ಟಿದ್ದಾರೆ ನೋಡಿರಿ, ಇಲ್ಲಿ 15% ಕೊಟ್ಟಿದ್ದಾರಲ್ಲ, ಇಲ್ಲಿ ಆಲ್ರೆಡಿ ಇಲ್ಲಿ 15% ಕೊಟ್ಟಿದ್ದಾರೆ ನೋಡಿರಿ. ಈ 15% ನೀವು ತೆಗೆದುಕೊಂಡು ಮಾಡಬೇಕು. 15 divided by 100 into 1 divided by 2 ಅಥವಾ 50 ಡಿವೈಡೆಡ್ ಬೈ 100 ಮಾಡಬೇಕು. 1 ಡಿವೈಡೆಡ್ ಬೈ 2 ಯಾಕೆ ಮಾಡಬೇಕಂದ್ರೆ ಇದನ್ನು ಪರ್ಚೇಸ್ ಮಾಡಿದ್ದು ಯಾವಾಗ ಮಾಡಿದಾರೆ ನೋಡ್ರಿ, 1/11/2022 ಪರ್ಚೇಸ್ ಮಾಡಿದ್ದಾರೆ. ಫೈನಾನ್ಷಿಯಲ್ ಇಯರ್ ಎಂಡ್ ಯಾವಾಗ ಆಗುತ್ತೆ? ಈ ಪ್ರಾಬ್ಲಮ್ ಪ್ರಕಾರ ನಮ್ಗೆ ಫೈನಾನ್ಷಿಯಲ್ ಇಯರ್ಗೆ ಎಂಡ್ ಮಾಡಬೇಕು 31/3/2023 ಅವಾಗ ಎಂಡ್ ಮಾಡಬೇಕು. ಸೊ ಅದಕ್ಕಾಗಿ ಇಲ್ಲಿ ಆ್ಯಕ್ಚುಲಿ ಬಿಲೋ 180 ಡೇಸ್ ಆಗುತ್ತೆ. ಸೊ ಅದಕ್ಕಾಗಿ ಏನು ಮಾಡಬೇಕು? 1/2 ಅಂತೇಳಿ ತೆಗೆದುಕೊಳ್ಳೋಣ. ಸೊ ಅದೇ ಅಮೌಂಟ್ ಎಷ್ಟು ಬರುತ್ತೆ? 75,000 ಬರುತ್ತೆ. ಸೊ 3,75,000 ಪ್ಲಸ್ 75,000 ಮಾಡಿದಾಗ 4 ಲ್ಯಾಕ್ ಎಷ್ಟು ಬರುತ್ತೆ? 4,50,000 ಬರುತ್ತೆ. ನೆಕ್ಸ್ಟ್ ನೀವೇನು ಮಾಡಬೇಕಿನ್ನ 35 ಲ್ಯಾಕ್ದಲ್ಲಿ 4,50,000 ಲೆಸ್ ಮಾಡಿರಿ, ಅಮೌಂಟ್ ಎಷ್ಟು ಬರುತ್ತೆ? ಸೊ ಇದೇ ನಿಮ್ದು ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸ್ ಎಷ್ಟು ಬರುತ್ತೆ? 30,50,000. ಸೊ 30,50,000 ಇದು written down value of the plant and machinery ಅಂತ ಹೇಳ್ಬೋದು ನೀವು. ಸೊ ಇದೆ 3,50,000 ಗೊತ್ತಾಯ್ತಲ್ಲ. ಸೊ ಇನ್ನು ಹಾಗೆ ಬರೋಣ, ನೆಕ್ಸ್ಟ್ ನೋಡೋಣ ಅಸೆಟ್ಸ್ ಯಾವುದಿದೆ ನೋಡ್ರಿ. ಫ್ಯಾಕ್ಟ್ರಿ ಬಿಲ್ಡಿಂಗ್ ಇದೆ. ಸೊ ಫ್ಯಾಕ್ಟ್ರಿ ಬಿಲ್ಡಿಂಗ್ ಅಮೌಂಟ್ ಎಷ್ಟಿದೆ? 10 ಲ್ಯಾಕ್ ರುಪೀಸ್ ಇದೆ. ನೆಕ್ಸ್ಟ್ ಅದಕ್ಕೆ ಎಡಿಷನ್ ಎಷ್ಟು ಮಾಡಿದ್ದಾರೆ? 2,50,000. ಯಾವಾಗ ಮಾಡಿದ್ದಾರೆ? 1/6/2022 ಮಾಡಿದ್ದಾರೆ. ರೇಟ್ ಆಫ್ ಡಿಪ್ರಿಸಿಯೇಷನ್ 10% ಇದೆ. ಇಷ್ಟೇ ಇನ್ಫಾರ್ಮೇಷನ್ ಬೇಕಾಗಿರೋದು ನಮಗೆ. ಫಸ್ಟ್ ನೋಡ್ರಿ, ಸೆಕೆಂಡ್ ಬ್ಲಾಕ್ ಆಫ್ ಅಸೆಟ್ಸ್ ಅಂತ ಹೆಡ್ಡಿಂಗ್ ಕೊಡ್ರಿ, ರಿಟರ್ನ್ ಡೌನ್ ವ್ಯಾಲ್ಯೂ ಆನ್ ಅಂತ ಹಾಕ್ರಿ. ಬಿಲ್ಡಿಂಗ್ ತೋರಿ ಎಷ್ಟು? 10 ಲ್ಯಾಕ್ ಬಿಲ್ಡಿಂಗ್ ಇದೆ ಅಲ್ಲ. ಸೊ ಬಿಲ್ಡಿಂಗ್ 10 ಲ್ಯಾಕ್ ಇದೆ. ಒನ್ಸ್ ಅಗೇನ್ ಬಿಲ್ಡಿಂಗ್ ನೋಡ್ರಿ ಎಷ್ಟಿದೆ ಇಲ್ಲಿ? ಆ್ಯಕ್ಚುಲಿ 10 ಲ್ಯಾಕ್ ಇದೆಯಲ್ಲ. ಸೊ ಬಿಲ್ಡಿಂಗ 10 ಲ್ಯಾಕ್ ಇದೆ. ಸೊ ಇದನ್ನ 10 ಲ್ಯಾಕ್ ತೆಗೆದುಕೊಳ್ರಿ, ಡೈರೆಕ್ಟ 10 ಲ್ಯಾಕ್ ತೆಗೆದುಕೊಳ್ರಿ. ಬಿಲ್ಡಿಂಗ 10 ಲ್ಯಾಕ್ ಮೇಲೆ ಏನು ಮಾಡ್ಬೇಕು ನಾವು? ನೆಕ್ಸ್ಟ್ ಏನು ಆ್ಯಡ್ ಏನು ಮಾಡಬೇಕು? Purchase of new building ಏನಾದರೂ ಪರ್ಚೇಸ್ ಮಾಡಿದಾರ ನೋಡ್ರಿ ಪ್ರಾಬ್ಲಮ್ದಲ್ಲಿ. Purchase of building, new building ನೋಡ್ರಿ ಇಲ್ಲಿ 2 ಲ್ಯಾಕ್ ಆ್ಯಕ್ಚುಲಿ ಇದು ಎಷ್ಟಿದೆ? 25 ಲ್ಯಾಕ್ ಇದೆ. 25 ಲ್ಯಾಕ್ ಏನು ಮಾಡಿದ್ದಾರೆ? ನ್ಯೂ ಬಿಲ್ಡಿಂಗ್ ಪರ್ಚೇಸ್ ಮಾಡಿದ್ದಾರೆ. ಯಾವಾಗ ಪರ್ಚೇಸ್ ಮಾಡಿದ್ದಾರೆ? 1/6/2022. ಸೊ ಅಂದ್ರೆ 25, ಆ್ಯಕ್ಚುಲಿ 25 ಲ್ಯಾಕ್ ಇದು ಎಷ್ಟಿದೆ ನೋಡ್ರಿ ಇದು. ಒಂದು ಸೆಕೆಂಡ್, 2,50,000 ಇದೆ.
2,50,000 ಇದೆಯಲ್ಲ. ಸೊ ಒನ್ಸ್ ಅಗೇನ್ 2,50,000 ಇದೆ. ಸೊ ಇನ್ನೇನು ಕನ್ಫರ್ಮ್ ಮಾಡ್ಕೊರಿ, 2,50,000 ಇದೆಯಲ್ಲ. ಸೊ 2,50,000 ಮೇಲೆ ಏನು ಮಾಡಿರಿ, 2,50,000 purchase of new 1/6/2022 ಎಷ್ಟಿದೆ? 2,50,000. ಸೊ ಈ 2,50,000 ಆ್ಯಡ್ ಮಾಡಬೇಕು. ಟೋಟಲ್ ಆಗಿ ಎಷ್ಟಾಗುತ್ತೆ? 12,50,000 ಆಗುತ್ತೆ. ಟೋಟಲ್ ಆಗಿ 12,50,000 ಆ್ಯಡ್ ಮಾಡಿದಾಗ ನೆಕ್ಸ್ಟ್ ನೋಡಿರಿ, ಲೆಸ್ ಏನು ಮಾಡಿರಿ? ಸೇಲ್ಸ್ ಮಾಡಿರಿ. ಸೇಲ್ಸ್ ಅಂದ್ರೆ ವ್ಯಾಲ್ಯೂ ಇಲ್ಲ, ಅದರ ಜೋಡಿ ಇದನ್ನು ಲೆಸ್ ಮಾಡಬೇಕು. ಲೆಸ್ ಇಲ್ಲಿ ಏನು ಹೇಳಿದಾರೆ ನೋಡಿರಿ ಪ್ರಾಬ್ಲಮ್ದಲ್ಲಿ, ಸೇಲ್ಸ್ ಇದ್ದರೆ ತೆಗೆದುಕೊಳ್ಳ್ರಿ, ಇಲ್ಲಿಲ್ಲಪ್ಪ ಅಂತಂದ್ರೆ ಈ ಥರ ಇನ್ಫಾರ್ಮೇಷನ್ ಕೂಡ ಕೆಲವೊಂದಷ್ಟು ಪ್ರಾಬ್ಲಮ್ದಲ್ಲಿ ಕೊಟ್ಟಿರ್ತಾರೆ. On 1/5/2022 the part of the factory building was destroyed by the fire and the insurance company accepted the claim for ₹3 lakh. ಅಂದರೆ ಕ್ಲೇಮ 3 ಲ್ಯಾಕ್ ಕೊಟ್ಟಾರ ಅಂದರೆ ನೀವು ಏನು ಮಾಡ್ಬೇಕದನ್ನ 3 ಲ್ಯಾಕ ಲೆಸ್ ಮಾಡ್ಕೋಬೇಕು. ಸೊ ಇದನ್ನ ಇನ್ಶೂರೆನ್ಸ್ ಕ್ಲೇಮ್ ಅಂತ ಹಾಕಿ 3 ಲ್ಯಾಕ್ ಲೆಸ್ ಮಾಡಿದಾಗ ರಿಮೈನಿಂಗ್ ಎಷ್ಟು ಬರುತ್ತೆ ನಮಗೆ? 9,50,000 ಬರುತ್ತೆ. ಅದರಲ್ಲಿ 12,50,000ದಲ್ಲಿ ಮೈನಸ್ 3 ಲ್ಯಾಕ್ ಮಾಡಿದಾಗ 9,50,000 ಬರುತ್ತೆ. ಸೊ ಇದಕ್ಕೆ ಏನಂತಾರೆ ಅಂದರೆ written down value before depreciation. Actually ಇದು ರಿಟರ್ನ್ ಡೌನ್ ವ್ಯಾಲ್ಯೂ ಅಲ್ಲ, ಬಿಫೋರ್ ಡಿಪ್ರಿಸಿಯೇಷನ್. ಸೊ ಇವಾಗ ಮತ್ತು ನಾವು ಏನು ಮಾಡ್ಬೇಕಂದ್ರೆ ಲೆಸ್ ಡಿಪ್ರಿಸಿಯೇಷನ್ ಮಾಡಬೇಕು. ಸೊ ಈ ಡಿಪ್ರಿಸಿಯೇಷನ್ದಲ್ಲಿ ಫಸ್ಟ್ ಏನು ತೆಗೆದುಕೊಳ್ಬೇಕು? ನಾರ್ಮಲ್ ರೇಟ್ ಅಂತೇಳಿ ತೆಗೆದುಕೊಳ್ಬೇಕು. ಸೊ ನಾರ್ಮಲ್ ರೇಟ್ ಯಾವ ಥರ ಮಾಡಬೇಕಂದ್ರೆ ನಿಮಗೆ ನಾನು ಆಲ್ರೆಡಿ ಈಸಿಲಿ ಹೇಳಿದ್ದೀನಿ. ಇವಾಗ ಇನ್ನೊಮ್ಮೆ ನೋಡಿರಿ, 9,50,000 ಇದೆಯಲ್ಲ. ಸೊ 9,50,000ದಲ್ಲಿ ಏನಾದರೂ ಪರ್ಚೇಸ್ ಮಾಡಿದ್ರೆ ಅದನ್ನ ಪರ್ಚೇಸ ಲೆಸ್ ಮಾಡಬೇಕು. 9,50,000 ಮೈನಸ್ 2,50,000 ಮಾಡಿದಾಗ ಎಷ್ಟು ಬರುತ್ತೆ? 7 ಲ್ಯಾಕ್ ಬರುತ್ತೆ. ಅದ್ರ ಮೇಲೆ ರೇಟ್ ಆಫ್ ಡಿಪ್ರಿಸಿಯೇಷನ್ ನೋಡಿರಿ, ಪ್ರಾಬ್ಲಮ್ದಲ್ಲಿ ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ? 10% ಕೊಟ್ಟಿದ್ದಾರಲ್ಲ. ಸೊ ಅದನ್ನು ಏನು ಮಾಡಿರಿ? 10% ತೆಗೆದುಕೊಳ್ಳಬೇಕು. So rate of depreciation 10%, 10 divided by 100 ಮಾಡಿದಾಗ ಎಷ್ಟು ಬರುತ್ತೆ? 70,000 ಬರುತ್ತೆ. ಇಷ್ಟೇ ಸಿಂಪಲ್ ಇದೆ. 9 ಲ್ಯಾಕ್ದಲ್ಲಿ 2,50,000 ಲೆಸ್ ಮಾಡಿದಾಗ 7 ಲ್ಯಾಕ್ ಬರುತ್ತೆ. 7 ಲ್ಯಾಕ್ ಮೇಲೆ ರೇಟ್ ಆಫ್ ಡಿಪ್ರಿಸಿಯೇಷನ್ 10% ಇದೆ. 10% ಅಂದರೆ 70,000 ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಇದನ್ನು ಭಾಳ ಅಬ್ಸರ್ವ್ ಮಾಡ್ಬೇಕು ನೀವು. 1/6/2022 ಎಷ್ಟು ಪರ್ಚೇಸ್ ಮಾಡಿದ್ದಾರೆ ಅಂದರೆ ಆ್ಯಡ್ ಮಾಡಿದ್ದಾರೆ, ಅಂದರೆ ನೀವು ಏನೋ ಪರ್ಚೇಸ್ ಮಾಡಿದ್ದಾರೆ 2,50,000. ಇದ್ರ ಮೇಲೆ ಕೂಡ 10% ಮಾಡಬೇಕು, ಡಿವೈಡೆಡ್ ಬೈ 100 ಮಾಡಬೇಕು. ಇನ್ನೊಂದು ಇಲ್ಲಿ 1/6/2022 ಪರ್ಚೇಸ್ ಮಾಡಿದ್ದಾರೆ. ಇಯರ್ ಎಂಡ್ ಯಾವಾಗ ಆಗುತ್ತೆ? 31/3/2023. ಅಂದರೆ 180 ಡೇಸ್ಗಿಂತ ಇದೇನಿದೆ ಅಬೋವ್ ಇದೆ. ಸೊ 180 ಡೇಸ್ 180 ಡೇಸ್ ಅಬೋವ್ ಇದೆಯಲ್ಲ, ಸೊ 180 ಡೇಸ್ಗಿಂತ ಅಬೋವ್ ಇತ್ತಂದರೆ ಸೊ ಅದನ್ನ ಪೂರ್ತಿಯಾಗಿ ಅಮೌಂಟ ನಾವು ತೆಗೆದುಕೊಳ್ಬೇಕು. ಅಂದರೆ ಇಲ್ಲಿ 1/2 ಮಾಡಬಾರ್ದು. ಸೊ 2,50,000 into 10 divided by 100 ತೆಗೆದುಕೊಂಡಾಗ ಎಷ್ಟು ಬರುತ್ತೆ? 25,000 ಬರುತ್ತೆ. ಸೊ ಇವನ್ ಟೋಟಲ್ ಮಾಡಿರಿ, 70,000 ಪ್ಲಸ್ 25,000 ಟೋಟಲ್ ಮಾಡಿದಾಗ ಎಷ್ಟು ಬರುತ್ತೆ? 95,000 ಬರುತ್ತೆ. ಸೊ ನೆಕ್ಸ್ಟ್ ಇನ್ನೇನು ಮಾಡಬೇಕು? 9,50,000ದಲ್ಲಿ ಮೈನಸ್ 95,000 ಮಾಡಿದಾಗ ಎಷ್ಟು ಬರುತ್ತೆ? 8,55,000. ಸೊ ಇದಕ್ಕೆ ಏನು ಅಂತಾರೆ? Written down value of the building, ಬಿಲ್ಡಿಂಗ್ದ written down value. So next ನೋಡ್ರಿ ನಾ third block of assets. So ಇದೇ ಥರ ಮಾಡೋದಿರುತ್ತೆ. ಸೊ ಎಲ್ಲ ಇನ್ಫಾರ್ಮೇಷನ್ ಇದೇ ಥರ ನೀವು ತೆಗೆದುಕೊಳ್ಬೇಕು. ಸೊ ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸ್ದಾಗ ಫರ್ನಿಚರ್ ಇದೆ, ಎಷ್ಟಿದೆ? 1,50,000 ಇದೆ. ಫರ್ನಿಚರ್ ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ? 10% ಇದೆ. ಇದರಲ್ಲಿ ಯಾವುದು ಕೂಡ ಪರ್ಚೇಸಸ್ ಇಲ್ಲ, ಅಂದರೆ ಎಡಿಷನ್ಸ್ ಯಾವುದೂ ಇಲ್ಲ, ಸೇಲ್ಸ್ ಕೂಡ ಇಲ್ಲ. ಸೊ ಅಂದರೆ ಡೈರೆಕ್ಟಾಗಿ ನೀವೇನು ಮಾಡಿರಿ, ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸ್ ಅಂತ ಹಾಕ್ರಿ, ರಿಟರ್ನ್ ಡೌನ್ ವ್ಯಾಲ್ಯೂ ಅಂತ ಹಾಕ್ರಿ. ಫರ್ನಿಚರ್ ತಗೋರಿ, ಎಷ್ಟು ಅಮೌಂಟ್ ಇದೆ? 1,50,000. ಇದನ್ನು ಔಟ್ರ್ ಕಾಲಮ್ದಾಗ ಇಟ್ಟರೂ ನಡೆಯುತ್ತೆ. ಸೊ ನೆಕ್ಸ್ಟ್ ಆ್ಯಡ್ ಏನು ಮಾಡಿರಿ? ಪರ್ಚೇಸಸ್ ಏನೂ ಪರ್ಚೇಸಸ್ ಇಲ್ಲ. ನೆಕ್ಸ್ಟ್ ಲೆಸ್ ಏನು ಮಾಡಿರಿ? ಇಲ್ಲಿ ಲೆಸ್ ಕೂಡ ಏನೂ ಇಲ್ಲ, ಅಂದರೆ ಲೆಸ್ ಇಲ್ಲಿ ಸೇಲ್ಸ್ ಕೂಡ ಇಲ್ಲ. ಒಂದು ಸೆಕೆಂಡ್, ಲೆಸ್ ಏನು ಮಾಡಿರಿ? ಸೇಲ್ಸ್ ಮಾಡ್ಬೇಕು ರೀ. ಸೇಲ್ಸ ಇಲ್ಲಿ ಯಾವುದೂ ಸೇಲು ಇಲ್ಲ ಅಂದ್ರೆ ಒಂದು ಸೆಕೆಂಡ್ ನೋಡೋಣ, ಇನ್ನೊಮ್ಮೆ ಕನ್ಫರ್ಮೇಷನ್ ಮಾಡ್ಕೋಣ. ಸೊ ಸೇಲ್ಸ್ ಯಾವ್ದಾರು ಇದೆ ನೋಡಿರಿ. ಫರ್ನಿಚರ್ ರಿಲೇಟೆಡ್ ಇನ್ಫಾರ್ಮೇಷನ್ ಏನು ಪರ್ಚೇಸು ಇಲ್ಲ, ನೆಕ್ಸ್ಟ್ ಸೇಲ್ಸ್ ಕೂಡ ಎಲ್ಲೂ ಇಲ್ಲ. ಸೊ ಅಂದರೆ ಇದನ್ನ ಆ ಕಾಲಮ್ ಏನು ಮಾಡಿರಿ, ನಿಲ್ ಅಂತ ಇಟ್ಬಿಡ್ರಿ. ಸೊ ಅಂದ್ರೆ ಇದೇ ಅಮೌಂಟೇ ನಾವಿಲ್ಲಿ ಕ್ಯಾರಿ ಮಾಡ್ಬೇಕು. ಎಷ್ಟು ಆಗುತ್ತೆ? 1,50,000. ಸೊ ಅದನ್ನು ಔಟ್ರ್ ಕಾಲಮ್ದಾಗ ಇಟ್ಟರು ನಡೆಯುತ್ತೆ, 1,50,000 ಅಂತ ಹೇಳಿ ಇಟ್ಟರು ನಡೆಯುತ್ತೆ. ಸೊ ಇಲ್ಲಪ್ಪ ಅಂತಂದ್ರೆ ಇದೇ ಥರ ನೀವು ಕ್ಯಾಲ್ಕುಲೇಷನ್ ಮಾಡ್ಬೋದು. 1,50,000 ಆಯಿತು. ಲೆಸ್ ಏನು ಮಾಡಿರಿ, ಡಿಪ್ರಿಸಿಯೇಷನ್ ತೆಗೆದುಕೊಳ್ಬೇಕು. ಸೊ ಡಿಪ್ರಿಸಿಯೇಷನ್ದಲ್ಲಿ ನಾರ್ಮಲ್ ರೇಟ್ ತೆಗೆದುಕೊಳ್ಬೇಕು. ನಾರ್ಮಲ್ ರೇಟ್ ಎಷ್ಟಿದೆ? 10% ಇದೆ. ಅಂದರೆ 1,50,000 ಅಂದರೆ written down value before depreciation ಬಂದಿರುತ್ತೆ ಅಲ್ಲ. Once again, written down value before depreciation. So written down value before depreciation ಎಷ್ಟಿದೆ? 1,50,000. 1,50,000 ಮೇಲೆ 10% ಅಂದರೆ ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? 10 ಇದೆ. ಡಿವೈಡೆಡ್ ಬೈ 100 ಮಾಡಿದಾಗ ಇಲ್ಲಿ 15,000 ಬರುತ್ತೆ. ಮತ್ತು ಇನ್ನು ಇದಕ್ಕೂ ನಾವು ಡೇಟ್ಗಳು ನೋಡ್ತಿದ್ದೆವು. ಆ್ಯಕ್ಚುಲಿ 180 ಡೇಸ ಅಬೋವ್ ಆಗಿತ್ತಿಲ್ಲ ಅಂತೇಳಿ ಎಡಿಷನ್ ಕಾಲಮ್ನಲ್ಲಿ ಏನಿಲ್ಲ ಅಂದರೆ ಬಿಟ್ಟು ಬಿಡ್ರಿ, ಡೈರೆಕ್ಟಾಗಿ ಇಷ್ಟ ತೆಗೆದುಕೊಳ್ರಿ. ನೆಕ್ಸ್ಟ್ ಅದನ್ನ ಔಟ್ರ್ ಕಾಲಮ್ದಾಗ ಇಡ್ರಿ. ಅಮೌಂಟ್ ಎಷ್ಟು ಬರುತ್ತೆ ನೋಡಿರಿ. 1,50,000ದಲ್ಲಿ ಮೈನಸ್ 15,000 ಮಾಡಿದಾಗ ನಮ್ಗೆ ಅಮೌಂಟ್ ಎಷ್ಟು ಬರುತ್ತೆ? 1,35,000. ಸೊ ಇದೇ ಏನ written down value of the furniture ಅಂತೇಳಿ ಹೇಳ್ಬೋದು. ಸೊ ಇನ್ನು ನೋಡಿರಿ, ಲಾಸ್ಟಿಗೆ ಒಂದು ಆ್ಯಕ್ಚುಲಿ ಲಾಸ್ಟಿಗೆ ಇನ್ನೊಂದು ಅಸೆಟ್ಸ್ ಇದೆ ನೋಡಿರಿ, ಮೋಟಾರ್ ಕಾರ್ ಅಂತಿದೆ. ಎಷ್ಟಿದೆ? 1 ಲ್ಯಾಕ್ ರುಪೀಸ್ ಇದೆ. ಇಲ್ಲಿ ಕೂಡ ಪರ್ಚೇಸಸ್ ಯಾವುದಿಲ್ಲ, ಸೇಲ್ಸ್ ಕೂಡ ಯಾವುದೂ ಇಲ್ಲ. ಸೊ ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? 15% ಇದೆ.
ಸೊ ನೋಡಿರಿ, 1 ಲ್ಯಾಕ್ ಏನು ಮಾಡ್ಬೇಕು ನಾವಿನ್ನ? ಮೋಟರ್ ಕಾರ್ ಅಂತೇಳಿ ತೆಗೆದುಕೊಳ್ಬೇಕು. ಫೋರ್ತ್ ಬ್ಲಾಕ್ ಆಫ್ ಅಸೆಟ್ಸ್ ಅಂತ ನೇಮ್ ಕೊಡಿ, ರಿಟರ್ನ್ ಡೌನ್ ವ್ಯಾಲ್ಯೂ ಅಂತ ಹಾಕ್ರಿ. ಮೋಟರ್ ಕಾರ್ ಎಷ್ಟು ತೆಗೆದುಕೊಳ್ಬೇಕು? 1 ಲ್ಯಾಕ್ ಇದೆ. ಆ್ಯಡ್ ಏನು ಮಾಡಿರಿ? ಪರ್ಚೇಸಸ್ ಯಾವುದೂ ಇಲ್ಲ. ಸೇಲ್ ಲೆಸ್ ಏನು ಮಾಡಿರಿ? ಸೇಲ್ಸ್ ಇಲ್ಲ. ನೆಕ್ಸ್ಟ್ ಇದೇ ಏನಾಗುತ್ತೆ? Written down value before depreciation ಎಷ್ಟಾಗುತ್ತೆ? 1 ಲ್ಯಾಕ್. ಅಂದರೆ ಈಗ ನೋಡಿರಿ, ಇನ್ನೊಮ್ಮೆ ಪ್ರಾಬ್ಲಮ್ ನೋಡಿರಿ. ಪ್ರಾಬ್ಲಮ್ದಲ್ಲಿ ಸೇಲ್ಸ ಪರ್ಚೇಸಸ್ ಏನದಾವ್ರಿ? ಏನೂ ಇಲ್ಲ. ಓನ್ಲಿ ಫಾರ್ ವ್ಯಾಲ್ಯೂ ಅಷ್ಟೇ ಇದೆ ಅಲ್ಲ, starting value, written down value 1/4/2022ಗೆ 1 lakh ಇದೆ. ಇದು 1 ಲ್ಯಾಕ್ದ ಎಡಿಷನ್ಸ್ ಏನಿಲ್ಲ ಅಂದ್ರೆ ಪರ್ಚೇಸಸ್ ಇಲ್ಲ, ಸೇಲ್ಸ್ ಕೂಡ ಏನೂ ಇಲ್ಲ. ಅಂದ್ರೆ ಜಸ್ಟ್ ನೀವು ಏನು ಮಾಡಬೇಕು? 1 ಲ್ಯಾಕ್, 1 ಲ್ಯಾಕ್ ತೆಗೆದುಕೊಳ್ಬೇಕು ಮೋಟರ್ ಕಾರ್ ಅಂತೇಳಿ. 1 ಲ್ಯಾಕ ಆ್ಯಡ ಪರ್ಚೇಸಸ್ ಏನಿಲ್ಲ, ಲೆಸ ಸೇಲ್ಸ್ ಕೂಡ ಏನಿಲ್ಲ. ಇದೇ ಏನಾಗುತ್ತೆ? Written down value before depreciation ಆಗುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ರಿ ನಾ ಲೆಸ್ ಏನು ಮಾಡ್ರಿ? ಡಿಪ್ರಿಸಿಯೇಷನ್. ಇದೇ ಇಂಪಾರ್ಟೆಂಟ್. ನಿಮ್ಮ ಪ್ರಾಬ್ಲಮ್ದಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಮಾರ್ಕ್ಸ್ ಇಲ್ಲೇ ಬರ್ತವೆ, ಡಿಪ್ರಿಸಿಯೇಷನ್. ಸೊ ನಾರ್ಮಲ್ ರೇಟ್ ಕೊಡಬೇಕು. ನಾರ್ಮಲ್ ರೇಟ 1 ಲ್ಯಾಕ್ ಮೇಲೆ ಏನು ಮಾಡಿರಿ? ರೇಟ್ ಆಫ್ ಡಿಪ್ರಿಸಿಯೇಷನ್ ಎಷ್ಟಿದೆ? 15% ಇದೆ. ಡಿವೈಡೆಡ್ ಬೈ 100 ಮಾಡಿದಾಗ ಎಷ್ಟು ಬರುತ್ತೆ ಅಮೌಂಟು? 15,000 ಬರುತ್ತೆ. ಸೊ ಇಲ್ಲೂ ಕೂಡ ನಾವು ಡೇಟ್ಸ್ಗಳನ್ನ ಏನು ಅಬ್ಸರ್ವ್ ಮಾಡಬೇಕಾಗಿಲ್ಲ, ಡೈರೆಕ್ಟಾಗಿ ಇದು ಆ್ಯಕ್ಚುಲಿ 1/4ದಿಂದ ಇದೆಯಲ್ಲ. So academic year, financial year end ಆಗಬೇಕಾದ್ರೆ ಆಲ್ಮೋಸ್ಟ್ ಆಲ್ ಅದ ಅಬೋವ್ 180 ಡೇಸೇ ಇದೆ. ಸೊ ಇದಕ್ಕೆ ಎಡಿಷನ್ಸ್ ಕೂಡ ಯಾವುದಿಲ್ಲ, ಡೈರೆಕ್ಟಾಗಿ ತಗೋರಿ. 1 ಲ್ಯಾಕ್ ಮೈನಸ್ 15,000 ಮಾಡಿದಾಗ ಎಷ್ಟು ಬರುತ್ತೆ? 85,000 ಬರುತ್ತೆ. ಸೊ ಇದು ಏನದ? Written down value of the motor car ಅಂತ ಹೇಳ್ಬೋದು. ಸೊ ಲಾಸ್ಟಿಗೆ ನೀವು ಏನು ಮಾಡ್ಬೇಕಂದ್ರೆ ಎಲ್ಲ ಪ್ರೊಸೀಜರ್ ಸೇಮ್. ಒಂದು ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸ್ ಮಾಡಿದಾಗ ಎಲ್ಲ ಸೇಮೇ ಇರುತ್ತೆ. ಸೊ ಅದ ಒಂದು ಸ್ವಲ್ಪ ಚೇಂಜಸ್ ಆಗುತ್ತೆ. ಯಾವ ಆ್ಯಡ್ ಏನು ಇದು ಫಾರ್ಮ್ಯಾಟ್ ನೆನಪಿಟ್ಕೋರಿ ನೀವು. ಫಸ್ಟ್ ಅಸೆಟ್ಸ್ ತಗೋರಿ, ಆ್ಯಡ್ ಪರ್ಚೇಸಸ್ ಮಾಡಿರಿ, ಲೆಸ್ ಸೇಲ್ಸ್ ಮಾಡಿರಿ, ಲೆಸ್ ಏನು ಮಾಡಿರಿ? ಡಿಪ್ರಿಸಿಯೇಷನ್ ಮಾಡಿರಿ, ನಾರ್ಮಲ್ ರೇಟ್ ಮಾಡಿರಿ. ಫಸ್ಟ್ ರಿಟರ್ನ್ ಡೌನ್ ವ್ಯಾಲ್ಯೂದಾಗ ಬಿಫೋರ್ ಡಿಪ್ರಿಸಿಯೇಷನ್. ಸೊ ಇದ್ರೊಳಲ್ಲಿ ಪರ್ಚೇಸಸ್ ಲೆಸ್ ಮಾಡಿರಿ, ರಿಮೈನಿಂಗ್ ಅಮೌಂಟ್ ಮೇಲೆ ಕ್ಯಾಲ್ಕುಲೇಷನ್ ಮಾಡಿರಿ. ನಂತರ ಎಡಿಷನ್ ಏನು ನೀವು ತೊಗೊಂಡಿರ್ತೀರಲ್ಲ ಪರ್ಚೇಸಸ್ ಅಂತೇಳಿ, ಸೊ ಅದನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡಿರಿ. ಸೊ ಇಷ್ಟು ಮಾಡಿರಿ ಅಂದರೆ ಪ್ರಾಬ್ಲಮ್ ಮುಗಿಯುತ್ತೆ. ಸೊ ಇದೇ ಥರ ಎಲ್ಲ ಮಾಡ್ಬೇಕು ನಾವು. ಇಲ್ಲಿ first block of assets, second block of assets. So ಈ ಥರ ಏನು ಕೊಟ್ಟಿಲ್ಲ ಅವರ ನೇಮ, ಬಟ್ ನೀವು ಹಂಗೆ ಮಾಡ್ಕೋಬೇಕು. ಫಸ್ಟ್ ಬ್ಲಾಕ್ ಆಫ್ ಅಸೆಟ್ಸಾಗ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ತೋರಿ, ಸೆಕೆಂಡ್ ಬ್ಲಾಕ್ ಆಫ್ ಅಸೆಟ್ಸಾಗ ಫ್ಯಾಕ್ಟ್ರಿ ಬಿಲ್ಡಿಂಗ್ ತೋರಿ, ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸಾಗ ಫರ್ನಿಚರ್ ತೋರಿ, ಫೋರ್ತ್ ಬ್ಲಾಕ್ ಆಫ್ ಅಸೆಟ್ಸ್ದಾಗ ಮೋಟರ್ ಕಾರ್ ತೋರಿ. ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡ್ಕೋತ ಹೋಗ್ಬೇಕು. ನಂತರ ಲಾಸ್ಟಿಗೆ ಏನು ಮಾಡ್ಬೇಕಂದ್ರೆ first block of assets value ಎಷ್ಟು ಬಂದಿದೆ? ರಿಟರ್ನ್ ಡೌನ್ ವ್ಯಾಲ್ಯೂ ಬೇಕು ನಮ್ಗೆ. ಎಷ್ಟಿದೆ? 30,50,000. ಸೊ ಪ್ಲಸ್ ಮಾಡ್ರಿ ಅದನ್ನ. ನೆಕ್ಸ್ಟ್ ಸೆಕೆಂಡ್ ಬ್ಲಾಕ್ ಆಫ್ ಅಸೆಟ್ಸ್ದ ರಿಟರ್ನ್ ಡೌನ್ ವ್ಯಾಲ್ಯೂ ಎಷ್ಟು ಬಂದಿದೆ? 8,55,000 ಇದೆ. ನೆಕ್ಸ್ಟ್ ಥರ್ಡ್ ಬ್ಲಾಕ್ ಆಫ್ ಅಸೆಟ್ಸ್ದು 1,35,000 ಇದೆ. ನೆಕ್ಸ್ಟ್ ಫೋರ್ತ್ ಬ್ಲಾಕ್ ಆಫ್ ಅಸೆಟ್ಸ್ದು 85,000 ಇದೆ. ಟೋಟಲ್ ಆಗಿ 41,25,000 ಆಗುತ್ತೆ. ಸೊ ಈ ಥರ ಲಾಸ್ಟಿಗೆ ಇದನ್ನ ಟೋಟಲ್ ಇದೆ, ಟೋಟಲ್ Return down value ಅಂತೇಳಿ ನೇಮ್ ಕೊಡ್ಬೋದು. ಸೊ ಈ ಥರ ನೀವು ಪ್ರಾಬ್ಲಮ್ಸನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು, ಈಸಿಲಿ ಪ್ರಾಬ್ಲಮ್ಸನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮತ್ತು ಸ್ವಲ್ಪ ಡಿಫ್ರೆಂಟ್ ಇರೋ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ಇನ್ನೂ ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, press the bell icon. So next ಕ್ಲಾಸ್ನಲ್ಲಿ ಕಂಟಿನ್ಯೂ ಮಾಡೋಣ. Okay, thank you all.